ಇನ್ನು ಶಿವಮೊಗ್ಗದಲ್ಲಿ ಈಡಿಗ ಮತಗಳ ಸಂಖ್ಯೆ ನಾಲ್ಕು ಲಕ್ಷಕ್ಕೂ ಹೆಚ್ಚಿದೆ. ಸಹೋದರಿ ಪರ ಕೆಲಸ ಶುರು ಮಾಡಿದ್ರ ಕುಮಾರ್ ಬಂಗಾರಪ್ಪ ಅನ್ನುವಂಥ ಒಂದು ಪ್ರಶ್ನೆ ಇರುವಂಥದ್ದು. ಗೀತಾ ಪರ ಕೆಲಸ ಮಾಡಿ, ಇಲ್ಲ ತಟಸ್ಥ ಆಗಿ ಅಂತ ಸೂಚನೆಯನ್ನ ಕೊಡಲಾಗಿದೆ ಅಂತ. ಆದ್ರೆ ಮೊನ್ನೆ ನಡೆದಂತ ಮೋದಿ ಅವರ ಸಮಾವೇಶದ ಸಂದರ್ಭದಲ್ಲಿ ಕುಮಾರ್ ಬಂಗಾರಪ್ಪ ಅವರು ಬಂದಿದ್ರು. ಎಲ್ಲೂ ಕೂಡ ಪಕ್ಷದ ವಿರುದ್ಧ ಹೋಗ್ಬಿಟ್ಟು ಅಥವಾ geetha shivarajkumar ಅವರ ಪರವಾಗಿ ನಿಂತ್ಕೊಂಡು ಅವ್ರು ಎಲ್ಲೂ ಪ್ರಚಾರವನ್ನ ಮಾಡ್ತಾ ಇಲ್ಲ. ನ್ಯೂಟ್ರಲ್ ಆಗಿರುವಂಥದ್ದು ಕೂಡ ಕಾಣಿಸ್ತಾ ಇಲ್ಲ. Because ಅಧಿಕೃತವಾಗಿ ಇದ್ದಂಥ ಅಭ್ಯರ್ಥಿ ಪರವಾಗಿ ಅವರು ಸಮಾವೇಶದಲ್ಲಿ ಭಾಗಿಯಾಗಿದ್ರು. ನಾ ರಾಘವೇಂದ್ರ ಪರ ಪ್ರಚಾರ ಮಾಡಲ್ವಾ ಕುಮಾರ್ ಬಂಗಾರಪ್ಪ? ಅಕಸ್ಮಾತ್ ಪ್ರಚಾರ ಮಾಡಲಿಲ್ಲ ಅಂದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಕುಮಾರ್ ಬಂಗಾರಪ್ಪ ಅವರು ಇಲ್ಲ ಅವ್ರ ಜೊತೆ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಂತ. ನಿಜಕ್ಕೂ ಅದಾಗತ್ತಾ? Because ಇನ್ನು ಪ್ರಚಾರ ಅನ್ನುವಂಥದ್ದು ಎಲ್ಲಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇನ್ನೂ ಶುರುವಾಗಿಲ್ಲ. ಸೊ ಹೀಗಾಗಿ ಶುರುವಾದ ನಂತರ ಈ ನಿರ್ಧಾರವನ್ನ ಮಾಡ್ಬೋದು. ಅವರೆಲ್ಲೋ ಸೈಲೆಂಟ್ ಆಗ್ಬಿಡ್ತಾರೆ ಅಂತ. ಸೈಲೆಂಟ್ ಆಗಿದ್ದು ಸಹೋದರಿಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರಂತೆ ಕೆಲವರು. ಆದರೆ ತಮ್ಮ ರಾಜಕೀಯ ಭವಿಷ್ಯವನ್ನೇ ಅಡ ಇಡಬೇಕಾಗುತ್ತೆ ಕುಮಾರ್ ಬಂಗಾರಪ್ಪ ಅವರು. Because ಈಗೇನೋ ಸಪೋರ್ಟ್ ಮಾಡ್ಬಿಡ್ತೀನಿ, ಓಕೆ ಅಪ್ಪ, ಹಂಗಾದ್ರೆ ನೆಕ್ಸ್ಟ್ ಏನು ಎಲೆಕ್ಷನ್ ಅಲ್ಲಿ? ಯಾಕೆಂದ್ರೆ ಕಾಂಗ್ರೆಸ್ನಲ್ಲಿ ಈಗ ಆಲ್ರೆಡಿ ಕುಮಾರ್ ಇಲ್ಲಿ ಮಧು ಬಂಗಾರಪ್ಪನವ್ರು ಇದ್ದಾರೆ. ಏನ್ ಕಾಂಗ್ರೆಸ್ಗೆ ಕರ್ಕೊಂಡ್ಬಂದ್ಬಿಟ್ಟು ಮಧು ಬಂಗಾರಪ್ಪ ಅವರ ಟಿಕೆಟ್ ಅನ್ನ ಕುಮಾರ್ ಬಂಗಾರಪ್ಪ ಅವರಿಗೆ ಕೊಡ್ಲಿಕ್ಕಾಗತ್ತಾ? ಸಾಧ್ಯ ಇಲ್ಲ. ಆ ರೀತಿಯಾಗಿ ರಾಜಕೀಯದಲ್ಲಿ ಹಿನ್ನಡೆಯನ್ನ ಅನುಭವಿಸಬೇಕಾಗತ್ತೆ ಕುಮಾರ್ ಬಂಗಾರಪ್ಪ ಅವರು ಅಕಸ್ಮಾತ್ ಸೈಲೆಂಟ್ ಇದ್ದಂತ ಸಂದರ್ಭದಲ್ಲಿ. ನೋಡ್ಬೇಕು ಏನಾಗತ್ತೆ ಅಂತ. ಅದರಲ್ಲೂ ಯಡಿಯೂರಪ್ಪನವ್ರಿಗೆ ಚೆನ್ನಾಗಿ ಗೊತ್ತಿದೆ ಯಾವುದನ್ನ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡಬೇಕು ಅಂತ. ಸ್ಪೆಷಲಿ ಕುಮಾರ್ ಬಂಗಾರಪ್ಪ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಅವರನ್ನ ಕರ್ಕೊಂಬಂದು ಬಿಜೆಪಿ ಟಿಕೆಟ್ ಕೊಡಿಸಿ ನಂತರ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದಂಥವ್ರು. ಇನ್ನ ಮಧು ಬಂಗಾರಪ್ಪ ಮತ್ತು ಬಂಗಾರಪ್ಪ ಇಲ್ಲಿ ಕುಮಾರ್ ಬಂಗಾರಪ್ಪ ಅವರ ವಿಚಾರದಲ್ಲಿ ಯಾವ ರೀತಿಯಾಗಿ ದೊಡ್ಡ ಮಟ್ಟದಲ್ಲೇ ಗುದ್ದಾಟಗಳು ಗಲಾಟೆಗಳೆಲ್ಲ ಆಗಿರುವಂಥದ್ದು ಬಹಿರಂಗವಾಗಿ ನೋಡಿದ್ದೇವೆ. ನಿನ್ನೆ ನಗರ್ತಪೇಟೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗುವಂತ ಸಂದರ್ಭದಲ್ಲಿ ಬಿಜೆಪಿಯ ಸಂಸದೆ ಕೇಂದ್ರ ಸಚಿವೆ ಆಗಿರುವಂತ ಶೋಭಾ ಕರಂದ್ಲಾಜೆ ಅವರು ಕೂಡ ಬಂದಿದ್ರು. ರೋಷಾವೇಶದಿಂದ ಮಾತನಾಡ್ಬಿಟ್ಟಿದ್ರು. ತಮಿಳುನಾಡಿಂದ ಬಂದು ಬಾಂಬ್ ಹಾಕ್ತಾರೆ, ಕೇರಳದಿಂದ ಬಂದು ಆಸಿಡ್ ಅನ್ನ ಎರಚ್ತಾರೆ, ದೆಹಲಿಯಿಂದ ಬಂದ್ಬಿಟ್ಟು ಇಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತೆಲ್ಲ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ತಮಿಳುನಾಡನ್ನ ಮೆನ್ಷನ್ ಮಾಡಿದ್ರಲ್ಲ, ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಈಗ ಕ್ಷಮೆಯನ್ನ ಕೇಳಿದ್ದಾರೆ ಶೋಭಾ ಕರಂದ್ಲಾಜೆ. ತಮ್ಮ ಹೇಳಿಕೆಗೆ ಕ್ಷಮೆ ಕೇಳಿ ಶೋಭಾ ಕರಂದ್ಲಾಜೆ ಪೋಸ್ಟ್ ಅನ್ನ ಹಾಕಿದ್ದಾರೆ. ನಗರ್ತಪೇಟೆಯ ಪ್ರತಿಭಟನೆಯ ಸಂದರ್ಭದಲ್ಲಿ ನಿನ್ನೆ ಹೇಳಿಕೆಯನ್ನ ಕೊಟ್ಟಿದ್ರು. ಕೇಂದ್ರ ಸಚಿವೆ ಹೇಳಿಕೆಗೆ ತಮಿಳಿಗರು ಭಾರಿ ಕಿಡಿಯನ್ನ ಕಾರಿದ್ರು. ಆದ್ರೆ ಈ ಸಂದರ್ಭದಲ್ಲಿ ಕ್ಷಮೆ ದಿಢೀರಂತ ಯಾಕೆ ಬಂತು? ಎಲೆಕ್ಷನ್ನು ಅಲ್ಲಿರುವಂತ ತಮಿಳಿಗರ ಓಟು ಸ್ವಲ್ಪ ಉಲ್ಟಾ ಆಗ್ಬಿಟ್ರು ಕಷ್ಟ ಆಗ್ಬಿಡ್ತಲ್ಲ. ಶೋಭಾ ಕರಂದ್ಲಾಜೆ ಅವರು ಬೇಗನೆ ಎಚ್ಚೆತ್ಕೊಂಡ್ಬಿಟ್ಟು ಈಗ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಶೋಭಾ ಹೇಳಿಕೆಯನ್ನ ಖಂಡಿಸಿದ್ರು ಸ್ವತಃ ತಮಿಳುನಾಡಿನ ಸಿಎಂ ಸ್ಟಾಲಿನ್ ಅವರು. ಈ ಬೆಳವಣಿಗೆ ಬೆನ್ನಲ್ಲೇ ತಮಿಳುನಾಡು ಸಹೋದರ ಸಹೋದರಿಯರಿಗೆ ಶೋಭಾ ಕ್ಷಮೆಯನ್ನ ಕೇಳಿದ್ದಾರೆ.
ಬೆಂಗಳೂರಿನಲ್ಲಿ ಮಹಿಳೆಯರಿಗಿಲ್ವಾ ರಕ್ಷಣೆ ಅನ್ನುವಂಥ ಪ್ರಶ್ನೆ. ಎರಡು ಪ್ರತ್ಯಕ್ಷ ಪ್ರತ್ಯೇಕ ಪ್ರಕರಣದಲ್ಲಿ ಮಹಿಳೆಗೆ ಕಿರುಕುಳವನ್ನ ಕೊಡಲಾಗಿದೆ. ಕಿರುಕುಳದ ಬಗ್ಗೆ ಪೊಲೀಸರಿಗೆ ದೂರನ್ನ ಕೊಟ್ಟಿರುವಂಥದ್ದು ಮಹಿಳೆಯರು. ಎರಡು ಪ್ರತ್ಯೇಕ ಪ್ರಕರಣದಲ್ಲಿ ಮಹಿಳೆಯರಿಗೆ ಕಿರುಕುಳ ಕೊಟ್ಟಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ ಮಹಿಳೆಯರು. ಮಹಿಳೆ ಎದುರು ಮೆಟ್ರೋ ಸಿಬ್ಬಂದಿ ಅಸಭ್ಯವಾಗಿ ವರ್ತನೆ ಮಾಡಿರುವಂಥದ್ದು ನಂಬರ್ ಒನ್ ಪ್ರಕರಣ. ಮೆಟ್ರೋ ಸಿಬ್ಬಂದಿ ಅಸಭ್ಯವಾಗಿ ವರ್ತಿಸಿದ್ದಾರೆ ಮಹಿಳೆ ಎದುರು. ನಾ ಬೆಂಗಳೂರಿನ ಜಾಲಹಳ್ಳಿ ಮೆಟ್ರೋ ನಿಲ್ದಾಣದಲ್ಲಿ ಘಟನೆ ನಡೆದಿರುವಂಥದ್ದು. ಮೆಟ್ರೋ ಅಧಿಕಾರಿಗಳು ಪೊಲೀಸರಿಗೆ ಮಹಿಳೆ ದೂರನ್ನ ಕೊಟ್ಟಿದ್ದಾರೆ.